ಆತ್ಮೀಯ yakshagana ಕಲಾಭಿಮಾನಿ ಬಂಧುಗಳೇ, ಶ್ರೀ ಅನಂತ ಪದ್ಮನಾಭ yakshagana ಮಂಡಳಿ ಪೆರ್ಡೂರು ಇವರಿಂದ ಡಿಸೆಂಬರ್ 23ನೇ ತಾರೀಕು ಮಂಗಳವಾರ ರಾತ್ರಿ 9:30ಕ್ಕೆ ಸರಿಯಾಗಿ ಪೆರಡೂರಿನಲ್ಲಿ ಈ ವರ್ಷದ ಸೂಪರ್ ಹಿಟ್ ಕಥಾನಕ ಪ್ರೊಫೆಸರ್ ಪವನ್ ಕಿರಣ್ ಕೆರೆ ವಿರಚಿತ ಕಾವ್ಯ ಶ್ರೀಮಂತಿಕೆಯ ರಂಗ ಕೃತಿ ಚದುರಂಗ, ಕತ್ತಲೆ ಬೆಳಕಿನ ಆಟ, ಈ ಒಂದು ಸುಂದರವಾದ ಯಕ್ಷಗಾನವನ್ನ ಆಡಿ ತೋರಿಸಲಿದ್ದಾರೆ. ಗೌರವ ಪ್ರವೇಶ ಹೊರತುಪಡಿಸಿ ಟಿಕೆಟು ದರ ಕೇವಲ 200 ರೂಪಾಯಿಗಳು ಮಾತ್ರ. ಈ ವರ್ಷದ ಸೂಪರ್ ಹಿಟ್ ಕಥಾನಕ ಚದುರಂಗ ಯಕ್ಷಗಾನವನ್ನ ನೋಡಲು ಮರೆಯದಿರಿ, ಮರೆತು ನಿರಾಸರಾಗದಿರಿ. ಯಕ್ಷ ಪ್ರೇಮಿಗಳೇ, ಡಿಸೆಂಬರ್ 23ನೇ ತಾರೀಕು ಮಂಗಳವಾರ ರಾತ್ರಿ 9:30ಕ್ಕೆ ಸರಿಯಾಗಿ ಪೆರಡೂರಿನಲ್ಲಿ ಈ ಒಂದು ಸುಂದರವಾದ ಯಕ್ಷಗಾನಕ್ಕೆ ಸರ್ವರನ್ನ ಆದರದಿಂದ ಸ್ವಾಗತಿಸುವವರು ಯಕ್ಷ ಮಿತ್ರರು ಪೆರ್ಡೂರು.
ಆಟವೋ ಆಟವೋ ಚದುರಂಗದ ಆಟವೋ ಚದುರಂಗದ ಆಟವೋ ಚದುರಂಗದ ಆಟ.